ಅರೆ, ಇದು ಯಾವ ಕಂಪನಿಯ ಅಡಿಕೆ ಸುಲಿಯುವ ಮಷೀನು? ಎಷ್ಟು ಚೆನ್ನಾಗಿ ಅಡಿಕೆ ಫುಲ್ ಸಿಪ್ಪೆ ಸುಲಿದು, ಎಲೆ, ನಾರು ಎಲ್ಲಾ ಬೇರೆ ಬೇರೆಯಾಗಿ ಇಷ್ಟು ಚೆನ್ನಾಗಿ ಅಡಿಕೆ ಹೊರಗಡೆ ಬರ್ತಾ ಇವೆ. ಮತ್ತೆ ಸಿಪ್ಪೇನೂ ಇಲ್ಲೆಲ್ಲ ಬಿದ್ದು ಜಾಗ ಗಲೀಜಾಗಿಲ್ಲ. ಯಾವ ಕಂಪನಿ ಮಷೀನಿದು? ಇದು ವಿ-ಅಗ್ರೋಟೆಕ್ ಸಂಸ್ಥೆಯ ಅಡಿಕೆ ಸುಲಿಯುವ ಮಷೀನು. ಈ ಮಷೀನುಗಳನ್ನ ರೈತರ ಅವಶ್ಯಕತೆಗೆ ತಕ್ಕಂತೆ ವಿನ್ಯಾಸ ಮಾಡಲಾಗುತ್ತೆ. ಎರಡು ಬೆಲ್ಟಿನ ಚಿಕ್ಕ ಮಷೀನಿನಿಂದ ಹತ್ತು ಬೆಲ್ಟಿನ ದೊಡ್ಡ ಮಷೀನಿನವರೆಗೆ ಮಷೀನುಗಳನ್ನ ತಯಾರು ಮಾಡ್ತಾರೆ. ರೈತರ ಜಾಗದ ಹಾಗೂ ಬಜೆಟ್ಟಿನ ಅನುಕೂಲತೆಗೆ ತಕ್ಕ ಬಂಕರುಗಳು, ಪೈಪ್ ಕನ್ವೇಯರುಗಳು, ಅಡಿಕೆ ಬೇಯಿಸೋದಕ್ಕೆ ಅವಶ್ಯಕತೆಗೆ ತಕ್ಕ ಸೈಜಿನ food grade S S boiler, stone polisher ಇವೆಲ್ಲ ಒಳಗೊಂಡ ಮಷೀನ್. ಅಡಿಕೆ ಸುಲಿಕೆಯಿಂದ ಹಿಡಿದು ಗುಂಜು ತೆಗೆದು ಬೇಯಿಸಿ ಮಾರುಕಟ್ಟೆಗೆ ಹೋಗುವ ಸಿದ್ಧತೆ ಮಾಡುವ ಹಂತದವರೆಗೆ ಈ ವಿ-ಅಗ್ರೋಟೆಕ್ ಮಷೀನು ಎಲ್ಲ ಕೆಲಸಗಳನ್ನು ಮಾಡುತ್ತದೆ.
ಈಗಲೇ ವಿ-ಅಗ್ರೋಟೆಕ್ ಸಂಸ್ಥೆಗೆ ಕರೆ ಮಾಡಿ.